ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ಇವತ್ತಿನ ಒಂದು ತಂತ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ನಿಮ್ಮ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ, ನಮ್ಮ ಮಾತು ಕೇಳ್ತಾ ಇಲ್ಲ, ಎಷ್ಟೋ ವರ್ಷ ಆಯಿತು ಹೋಗಿಬಿಟ್ಟು, ಒಂದು ಫೋನ್ ಇಲ್ಲ ಏನಿಲ್ಲ, ಅವರು ಹೆಂಗಿದ್ದಾರೆ ಏನು ಎತ್ತ, ಇವಾಗ ನಾನು ಬೇಕೋ ಬೇಡವಾ ಅಂತ ಏನಿದೆ ಅವ್ರ ಮನಸ್ಸಲ್ಲಿ ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ಅಂಥವ್ರಿಗೆ ಈ ಒಂದು ತಂತ್ರ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ ವೀಕ್ಷಕರೇ. ನೀವು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, vashikaran, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಅದನ್ನು ನೀವು ಪರಿಹಾರ ಬೇಕು ಅಂದರೆ ವೀಕ್ಷಕರೇ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಸಹ ನಾವು ನಿಮಗೆ ಒಂದು ಇಲ್ಲ 2 ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ತೆಂಗಿನಕಾಯಿಯನ್ನು ತರಬೇಕಾಗ್ತದೆ. ತಂದ ನಂತರ ನೀವು ವೀಕ್ಷಕರೇ ಏನು ಮಾಡಬೇಕಂದ್ರೆ ಗುರುವಾರ ಅಥವಾ ಶನಿವಾರ ಅಥವಾ ಮಂಗಳವಾರ, ಈ 3 ವಾರದಲ್ಲಿ ಒಂದು ದಿನ ಮಾಡಿ. ಏನು ಮಾಡಬೇಕಂದ್ರೆ ಆ ತೆಂಗಿನಕಾಯಿ ಮೇಲೆ ನೀವು ಯಾರನ್ನು ಕಳ್ಕೊಂಡಿರ್ತೀರ ಅವರು ನಿಮ್ಮ ಹೆಂಡತಿ ಹೆಸರೇನಿರುತ್ತೆ ಆ ಕಾಯಿ ಮೇಲೆ ಅವರ ಹೆಸರನ್ನು ಬರಿಬೇಕಾಗ್ತದೆ. ಬರೆದ ನಂತರ ನೀವು ಏನು ಮಾಡಬೇಕಂದ್ರೆ ಒಂದು ಕಪ್ಪು ಬಟ್ಟೆ ತೊಗೋಬೇಕಾಗ್ತದೆ. ಕಪ್ಪು ಬಟ್ಟೆಯನ್ನು ತಗೊಂಡು ವೀಕ್ಷಕರೇ ಆ ಕಪ್ಪು ಬಟ್ಟೆಯಲ್ಲಿ ಕಟ್ಬಿಟ್ಟು ಆ ಒಂದು ಹೆಸರನ್ನು ಏನು ಬರೆದಿರ್ತೀರಲ್ಲ ಆ ಹೆಸರ ಮೇಲೆ ನಿಮಗೆ ಎಷ್ಟಾಗುತ್ತೆ ಅಷ್ಟು ಅದರ ಮೇಲೆ ಕುಂಕುಮವನ್ನು ಹಾಕಿ, ಹಾಕಿದ ನಂತರ ಆ ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಬಿಟ್ಟು ಒಂದು ಸರಳವಾದ ಮಂತ್ರ ಹೇಳಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ ಓಂ ಕಾಮೋ ಸಮೋಹಿಣಿ ಸರ್ವವಶಂ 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 ಪಟ್ಟು ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು 7 ಬಾರಿ ಪಠನೆ ಮಾಡಿ, ಪಠನೆ ಮಾಡಿದ ನಂತರ ನೀವು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿ ನೀವು ನೋಡಿ, ಅವರಾಗ ಅವರೇ, ಅವರು ಎಲ್ಲೇ ಇರಲಿ, ಯಾವುದರೊಂದು ಜಾಗದಲ್ಲಿರಲಿ ವೀಕ್ಷಕರೇ, ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.